ಪ್ರಗತಿ ಗಾರ್ಮೆಂಟ್ಸ್ ನೂತನ ಶಾಖೆ ಶುಭಾರಂಭ. ರಿಯಾಯಿತಿ ದರದಲ್ಲಿ ಬಟ್ಟೆ ಖರೀದಿ ಮತ್ತು ಹೊಲಿಗೆ. ಶುಭ ಸಮಾರಂಭಗಳಿಗೆ ಹೊಸ ಬಟ್ಟೆಗಳನ್ನ ಧರಿಸೋದು ಸಂಪ್ರದಾಯ. ಆದ್ರೆ ಇಂದು ಬಟ್ಟೆಗಳ ದರ ಸಿಕ್ಕಾಪಟ್ಟೆ ಏರಿದೆ. ಸಾವಿರಾರು ರೂಪಾಯಿ ಕೊಟ್ಟು ಬಟ್ಟೆ ಪೀಸ್ ಖರೀದಿ ಮಾಡಿದ್ರೆ ಅದನ್ನ ಹೊಲಿಯೋಕೆ ಮತ್ತಷ್ಟು ಖರ್ಚಾಗುತ್ತೆ. ಆದ್ರೆ ಇಲ್ಲಿ ಬಂದ್ರೆ ಆ ಕಷ್ಟವೇ ಇಲ್ಲ. ಹೌದು, ಮುಧೋಳದಲ್ಲಿರುವ ಪ್ರಗತಿ ಗಾರ್ಮೆಂಟ್ಸ್ ಅನೇಕ ಗ್ರಾಹಕರ ನಂಬಿಕೆ ಗಳಿಸಿಕೊಂಡು ಬಂದಿದೆ. ಈಗಾಗಲೇ ಮುಧೋಳದ ಎಪಿಎಂಸಿ ಮತ್ತು ಮಹಾಲಿಂಗಾಪುರದಲ್ಲಿ ತನ್ನ ಶಾಖೆಯನ್ನು ಹೊಂದಿತ್ತು. ಈಗ ಮತ್ತೊಂದು ಶಾಖೆ ಆರಂಭಗೊಂಡಿದೆ. ಲೋಕಾಪುರ ರೋಡ್ ಬಳಿಯ ಬಳ್ಳೂರ್ ಪ್ಲಾಟ್ ಗೇಟ್ ಎದುರುಗಡೆ ನೂತನ ಶಾಖೆ ಇತ್ತೀಚೆಗೆ ಶುಭಾರಂಭಗೊಂಡಿದೆ. ಇದು ಮುಧೋಳ ಮತ್ತು ಸುತ್ತಮುತ್ತಲ ಗ್ರಾಮಗಳ ಗ್ರಾಹಕರಿಗೆ ಮತ್ತಷ್ಟು ಖುಷಿ ತಂದಿದೆ. ಪ್ಯಾಂಟ್ ಶರ್ಟ್ಗಳ ರಾಶಿ ರಾಶಿ ಸಂಗ್ರಹವೇ ಇಲ್ಲಿದೆ. ಕಲರ್ ಕಲರ್ ಡ್ರೆಸ್ ಪೀಸ್ಗಳು ಇಲ್ಲಿವೆ. ಬೇರೆ ಬೇರೆ ಡಿಸೈನ್ಗಳಲ್ಲಿ ಹೊಲಿದು ಕೊಡ್ತಾರೆ. ಜೊತೆಗೆ ಮದುವೆ ಸಮಾರಂಭಕ್ಕೆ ಬೇಕಾದ ಜುಬ್ಬಾ, ಪೈಜಾಮ್, ಸೂಟ್ ಸೆಟ್, ಜಾಕೆಟ್ ಸೇರಿದಂತೆ ಅನೇಕ ತರಹದ ಬಟ್ಟೆಗಳನ್ನು ಹೊಲಿದು ಕೊಡಲಾಗುತ್ತೆ. ಇಲ್ಲೇ ಬಟ್ಟೆ ಖರೀದಿಸಿ ರಿಯಾಯಿತಿ ದರದಲ್ಲಿ ಇಲ್ಲೇ ಹೊಲಿದು ಕೊಡ್ತಾರೆ. ಈ ಉದ್ಯಮದಲ್ಲಿ ಸರಿಸುಮಾರು ಹತ್ತು ವರ್ಷಗಳ ಅನುಭವ ಹೊಂದಿದ್ದಾರೆ. ಸುಂದರವಾಗಿ ಶೀಘ್ರದಲ್ಲೇ ಹೇಳಿದ ದಿನವೇ ಬಟ್ಟೆಗಳನ್ನು ಸಿದ್ಧಪಡಿಸಿಕೊಡ್ತಾರೆ. ನಿಮಗೂ ಬೇಕಾದ್ರೆ ಇಲ್ಲಿ ನೀಡಿರುವ ಸ್ಥಳ ಮತ್ತು ನಂಬರಿಗೆ ಸಂಪರ್ಕಿಸಬಹುದು. ಎಲುಬು ಕೀಲುಗಳ ನೋವಿನಿಂದ ಬಳಲ್ತಿದ್ದೀರಾ? ಯಾವುದಾದರೂ ಕಾಯಿಲೆಗೆ ಆಪರೇಷನ್ ಮಾಡಿಸಲು ಪರದಾಡ್ತಿದ್ದೀರಾ? Don't worry, ಲೋಕಾಪುರದ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಬನ್ನಿ. ಎಲುಬು ಕೀಲು ಇನ್ಫೆಕ್ಷನ್, ಮೊಣಕಾಲು ನೋವು, ಕತ್ತು ನೋವು, ಬೆನ್ನು ನೋವು, ನರ ನೋವು, ಓಝೋನ್ ಥೆರಪಿ, ಫಿಸಿಯೋಥೆರಪಿ, ಎಲುಬು ಮುರಿತ ಶಸ್ತ್ರಚಿಕಿತ್ಸೆ ಮೂಲಕ ರೋಗಿಗಳ ಪಾಲಿಗೆ ವರದಾನವಾಗಿದೆ. ಅಪೆಂಡಿಕ್ಸ್, ಕಿಡ್ನಿ ಸ್ಟೋನ್, ಮೂಲವ್ಯಾಧಿ, ಹೊಟ್ಟೆ, ತಲೆನೋವು, ಥೈರಾಯ್ಡ್, ಲಿವರ್ ಸಮಸ್ಯೆ, ಕರುಳು, ಹರ್ನಿಯಾ, ಗರ್ಭಕೋಶ, ರಕ್ತನಾಳ, ಡಯಾಬಿಟಿಸ್, ಪಿತ್ತಕೋಶ, ಸ್ತನರೋಗ, ಗ್ಯಾಂಗ್ರೀನ್ ಸೇರಿ ಹಲವಾರು ಕಾಯಿಲೆಗಳಿಗೆ ಇಲ್ಲಿದೆ ಉತ್ತಮ ಚಿಕಿತ್ಸೆ. ಆಧುನಿಕ ಚಿಕಿತ್ಸಾ ಸಲಕರಣೆಗಳು, ಸುಸಜ್ಜಿತ ಬೆಡ್ಗಳು, ವಿಶಾಲವಾದ ಆಸ್ಪತ್ರೆ ಆವರಣದ ಜೊತೆಗೆ ಸ್ವಚ್ಛತೆಗೆ ಆದ್ಯತೆ ನೀಡುವ ತಾಣವೇ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ. ಸ್ಥಳ: ಶ್ರೀನಿವಾಸ ಕಲ್ಯಾಣ ಮಂಟಪ ರೋಡ್, ಬಸ್ ಸ್ಟ್ಯಾಂಡ್ ಹತ್ತಿರ, ಲೋಕಾಪುರ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.